ಎಲ್ಲರಿಗೂ ನಮಸ್ಕಾರ. ಇದೇ ತಿಂಗಳು 17ನೇ ತಾರೀಕು, ಅಂದ್ರೆ ಬರುವ ಭಾನುವಾರ, ಹುಬ್ಬಳ್ಳಿಯಲ್ಲಿ ಕರ್ನಾಟಕ ಕುರುಬ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಸಂಗೊಳ್ಳಿ ರಾಯಣ್ಣ ಜಯಂತಿ ಪ್ರಯುಕ್ತ ಅಲ್ಲಿ ಹಾಲುಮತ ಸಮಾಜದ, ಅಂದರೆ ಕುರುಬ ಸಮಾಜದ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಸನ್ಮಾನ ಸಮಾರಂಭ ನಡೀತಾ ಇದೆ. ಆ ಒಂದು ಫಂಕ್ಷನ್ಗೆ ಮುಖ್ಯ ಭಾಷಣಕಾರನಾಗಿ, ಮುಖ್ಯ ಅತಿಥಿಯಾಗಿ ನನ್ನನ್ನು ಕೂಡ ಆಹ್ವಾನಿಸಿದ್ದಾರೆ. ಎಕ್ಸಾಕ್ಟ್ಲಿ 10:30ಗೆ, 10:30ಗೆ ನಾನು ಅಲ್ಲಿರ್ತೀನಿ. ಅದು ಡಾಕ್ಟರ್ BF ದಂಡಿನ್ ಸಭಾಂಗಣ, ವಿದ್ಯಾನಗರ, ಹುಬ್ಬಳ್ಳಿಯಲ್ಲಿ ಈ ಫಂಕ್ಷನ್ ನಡೀತಾ ಇದೆ. ಹಾಗಾಗಿ ಇದು ಎಲ್ಲ ಸಮಾಜದ ಮುಖಂಡರುಗಳಿರ್ಬೋದು, ಯುವಕರು ಇರ್ಬೋದು, ಯುವತಿಯರಿರ್ಬೋದು, ಆಸಕ್ತರಿಗೂ ಕೂಡ ಇದು ಅಲ್ಲಿ ಆಹ್ವಾನ ಇರ್ತದೆ. ಯಾಕಂತಂದ್ರೆ ನಾನು ಇದು ಒಂದು ಸಮಾಜದ ಫಂಕ್ಷನ್ ಆಗಿದ್ದರೂ ಕೂಡ ಹೇಳುವಂಥ ಮಾತುಗಳು ಎಲ್ಲರಿಗೂ ಅನ್ವಯ ಆಗುವಂಥ ಮಾತುಗಳು ಇರ್ತವೆ. ಶಿಕ್ಷಣ ಕ್ಷೇತ್ರದ ಬಗ್ಗೆ SSLC, PUC ಮಕ್ಕಳು ಅವರ ಸ್ವಂತ ಕಾಲ ಮೇಲೆ ನಿಲ್ಲುವಂಥ ಒಂದು ಭವಿಷ್ಯ ನಿರ್ಮಾಣ ಮಾಡ್ಕೋಬಹುದು. ಜೊತೆಗೆ ಅವ್ರ ಮುಂದಿರುವ ಆಯ್ಕೆಗಳೇನು, IAS, IPS exam ಇರ್ಬೋದು ಅಥವಾ ಬೇರೆ ಇನ್ಯಾವುದೋ ಕ್ಷೇತ್ರ ಇರ್ಬೋದು, ಅದಕ್ಕೆ ಬೇಕಾದಂಥ ವ್ಯಕ್ತಿತ್ವ ಯಾವ ರೀತಿ ರೂಪಿಸ್ಕೋಬೋದು, ಹೀಗೆ ಹಲವಾರು ವಿಚಾರಗಳನ್ನು ನಾನು ಅವತ್ತು ಮಾತಾಡ್ತೀನಿ. ಹಾಗಾಗಿ ನೀವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ದಯವಿಟ್ಟು ಬಂದು ಭಾಗವಹಿಸಿ. ನಿಮ್ಮಲ್ಲಿ ಒಂದು ಕಳಕಳಿಯ ಮನವಿ ಏನಪ್ಪ ಅಂತಂದ್ರೆ, ಈ ರೀತಿ ಪ್ರತಿಭಾ ಪುರಸ್ಕಾರ ಯಾವ್ದಾರ ಫಂಕ್ಷನ್ ಇದ್ದಾಗ ಯೂಶಲಿ 10, 10:30 ಅಂತ ಇರೋದು 12, 12:30ಗೆ ಶುರು ಆಗುತ್ತೆ. ನಾನು ಯೂಶಲಿ ಪಂಕ್ಚುವಲ್ ಆಗಿ ಆನ್ ಟೈಮ್ ಹೋಗಿರ್ತೀನಿ. 1-2 ತಾಸು ವೆಯ್ಟ್ ಮಾಡಿ ಆಮೇಲೆ ಫಂಕ್ಷನ್ ಲೇಟ್ ಆಗುತ್ತೆ. ದಯವಿಟ್ಟು ಹಾಗೆ ಮಾಡಬೇಡಿ. 10, 10:30ಗೆ ಎಕ್ಸಾಕ್ಟ್ಲಿ ಎಲ್ಲರೂ ಬಂದು ಕೂತ್ರೆ ಸುದೀರ್ಘವಾಗಿ ಆ ಫಂಕ್ಷನನ್ನು ಭಾಳ ಸುಸಜ್ಜಿತವಾಗಿ, ವ್ಯವಸ್ಥಿತವಾಗಿ ಮಾಡೋದ್ರ ಜೊತೆಗೆ ನಾವು ಹೇಳೋ ಮಾತುಗಳು ಒಂದು 11 ಗಂಟೆ ಅಷ್ಟೊತ್ತಿಗೆ ಭಾಷಣ ಶುರುವಾಯಿತು ಅಂತಂದರೆ, ಸೊ ಕೇಳೋದಕ್ಕೂ ಕೂಡ ನಿಮಗೂ ಕೂಡ ಉತ್ಸಾಹ ಇರ್ತದೆ. ಹೇಳಿದ್ದು ಕೂಡ ಮಕ್ಕಳಿಗೆ ನಿಜವಾಗ್ಲೂ ಸಂಪೂರ್ಣವಾಗಿ ಅರ್ಥ ಆಗುತ್ತೆ. ಸೊ ಇದೊಂದು ಕಳಕಳಿಯ ಮನವಿ. ದಯವಿಟ್ಟು ಎಲ್ಲರೂ ಬನ್ನಿ, ನಾನು ಕೂಡ ಬರ್ತಾ ಇದ್ದೀನಿ. ನಮಸ್ಕಾರ.